ಸರ್ಕಾರದ ವಿವಿಧ ಇಲಾಖೆಗಳ ಏನು ಯೋಜನೆಗಳನ್ನು ವಿಶೇಷ ಚೇತನರಿಗೆ ತಲುಪಿಸುವಂಥ ಕಾರ್ಯಕರ್ತರು ಇವರಾಗಿದ್ದಾರೆ ಅಧ್ಯಕ್ಷರೇ.
ಮಾತಾಡಿ ಹೇಳಿ, ನೀವು ನಿಮ್ಮ ಕತೆ ಹೇಳ್ಬೇಡಿ, ಅವ್ರು ಕೇಳಿ ಹೇಳಿ, ನೆಕ್ಸ್ಟ್ ಕೊಡ್ತಾರೆ.
ಇವರು ಕಳೆದ ಎರಡು ತಿಂಗಳಿಂದ ಮೈಸೂರಿನಲ್ಲಿ ಬಂದು ಒಂಬತ್ತು ದಿವಸ ಧರಣಿಯನ್ನು ವಿಶೇಷ ಚೇತನ ವ್ಯಕ್ತಿಗಳು ಒಂಬತ್ತು ದಿವಸ ಮೈಸೂರಲ್ಲಿ ಧರಣಿ ಮಾಡ್ತಾರೆ ಅಧ್ಯಕ್ಷರೇ. ಅವ್ರದ್ದು ಎರಡು ಎರಡು ಬೇಡಿಕೆ ಇಟ್ಕೊಂಡು ಧರಣಿ ಮಾಡಿದ್ರು ಅಧ್ಯಕ್ಷರೇ. ಒಂದು, ಅವರಿಗೆ ಕಾಯಂಗೊಳಿಸುವವರಿಗೆ ಕಾಯಂಗೊಳಿಸ್ಬೇಕು ಅನ್ನೋದು ಒಂದಾದರೆ, ಗೌರವಧನದಿಂದ ಕನಿಷ್ಠ ವೇತನಕ್ಕೆ ನಮ್ಮನ್ನು ಹೆಚ್ಚಳ ಮಾಡಿ ಅನ್ನುವಂಥ ಬೇಡಿಕೆಯನ್ನು ಇಟ್ಕೊಂಡು ಒಂಬತ್ತು ದಿವಸ ಧರಣಿ ಮಾಡಿದ್ರು ಅಧ್ಯಕ್ಷರೇ. ಆದರೆ ಅವರು ವಿಶೇಷ ಚೇತನರು, ಇಡೀ ರಾಜ್ಯಾದ್ಯಂತ ಏಳು ಸಾವಿರ ಜನ ಇದ್ದಾರೆ ಅಧ್ಯಕ್ಷರೇ. ಇವರಿಗೆ ಉತ್ತರದಲ್ಲಿ ಒಂಬತ್ತು ಸಾವಿರದಿಂದ ಹತ್ತು ಸಾವಿರಕ್ಕೆ ಹೆಚ್ಚಳ ಮಾಡಿದ್ದೀವಿ. ಅದೇ ರೀತಿ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರ ಮಾಸಿಕ ಗೌರವವನ್ನು ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ಮಾಡಿದ್ದೀವಿ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಆದರೆ ಇವರು ಗೌರವಧನದ ಕಾರ್ಯಕರ್ತರಿಗಿಂತ ಮಿಗಿಲಾಗಿದ್ದಾರೆ. ಇವರಿಗೆ ಸರ್ಕಾರದ ಅನೇಕ ಸವಲತ್ತುಗಳು ಇವಳಿಗೆ ಸಿಗ್ತಾ ಇದೆ ಅಧ್ಯಕ್ಷರೇ. ಹಾಗಾಗಿ ಇವರನ್ನ ಕನಿಷ್ಠ ವೇತನದ ಒಳಗಡೆ ಕಾರ್ಮಿಕ ಇಲಾಖೆಯ ಏನು ಕನಿಷ್ಠ ವೇತನ ಕೊಡ್ತಾ ಇದ್ದಾರೆ ಅದರೊಳಗೆ ಸೇರ್ಪಡೆ ಮಾಡ್ಕೋಬೇಕು ಅನ್ನುವಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೋತಾ ಇದ್ದೀನಿ ಅಧ್ಯಕ್ಷರೇ.
ಸಭಾಧ್ಯಕ್ಷರೇ, ಮಾನ್ಯ ಶಾಸಕರು ಸದನದ ಏನೋ ಒಂದು ಗಮನವನ್ನು ಸೆಳೆದಿದ್ದಾರೆ. ಸದನದ ಎದುರುಗಡೆ ತಮ್ಮ ಕಳಕಳಿಯನ್ನು ಏನು ಪ್ರಸ್ತುತಪಡಿಸಿದ್ದಾರೆ. ತಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ. ಇದೇನು ನಮ್ಮ ಅಂಗವಿಕಲ ಗ್ರಾಮೀಣ ಪುನರ್ವಸತಿ ಯೋಜನೆಯಲ್ಲಿ ಇವರೆಲ್ಲ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆದರೆ ಇವರು ಎಲ್ಲರೂ ಕೂಡ ಗೌರವಧನ ಆಧಾರದ ಮೇಲೆ ನೇಮಕಾತಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಸೊ ಇವರನ್ನ ಯಾವುದೇ ರೀತಿಯಲ್ಲಿ ನಾವು ಕಾಯಂಗೊಳಿಸ್ಲಿಕ್ಕೆ ಈ ನಿಯಮದಲ್ಲಿ ನಮಗೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಧ್ಯಕ್ಷ ಮುಖಾಂತರ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಕಾಯಂಗೊಳಿಸ್ಲಿಕ್ಕೆ ಬರೋದಿಲ್ಲ. ಇನ್ನು ತಾವು ಕನಿಷ್ಠ ವೇತನದ ಬಗ್ಗೆ ತಾವು ಹೇಳಿದ್ರಿ. ನನಗೂ ಕೂಡ ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿ, ಗೌರವ ಇದೆ. ಯಾಕಂದರೆ ವಿಕಲಚೇತನರು ಅಂದರೆ ನಾವು ಎಲ್ಲ ಸರಿ ಇದ್ದೇ ನಮಗೆ ಎಷ್ಟೋ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ವಿಶೇಷ ಚೇತನರು ಸರ್ಕಾರಿ ಕೆಲಸವನ್ನು ಮಾಡಿಕೊಂಡು ತಮ್ಮ ಮನೆಯ ಕಷ್ಟ, ತಮ್ಮ ಕಷ್ಟ ನಿರ್ವಹಣೆ ಮಾಡಿಕೊಂಡು ಮತ್ತು ತಮ್ಮನ್ನು ತಾವು ಸಮಾಜದಲ್ಲಿ ಸರ್ಕಾರದ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರ ಒಂದು ಕೆಲಸಕ್ಕೆ ಬೆಲೆ ಕಟ್ಟಲಿಕ್ಕೆ ಅಂತೂ ಸಾಧ್ಯ ಇಲ್ಲ. ಆದರೂ ಕೂಡ ನನ್ನ ಕಾಳಜಿ, ನಮ್ಮ ಇಲಾಖೆಯ ಕಾಳಜಿ, ಮುಖ್ಯಮಂತ್ರಿಯವರ ಕಾಳಜಿ, ನಾನು ಒಮ್ಮೆ ಬಿಟ್ಟು ಎರಡು ಸಾರಿ ಫೈನಾನ್ಸ್ಗೆ ಈ ಒಂದು ಫೈಲನ್ನು ಕನಿಷ್ಠ ವೇತನವನ್ನಾದರೂ ಅಂದರೆ ವಿಶೇಷವಾಗಿ ಅವ್ರನ್ನ ಗುರುತಿಸ್ಬೇಕು ಸಮಾಜದಲ್ಲಿ, ವಿಶೇಷ ಆ, ವಿಶೇಷ ಚೇತನ ಅಂತ ಹೇಳಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಕಳಿಸಿದಾಗ ತುಂಬಾ ಎರಡು ಮೂರು ಸರಿ ವಾಪಸ್ ಕಳಿಸಿದ್ರು, ಮತ್ತೆ ನಾವು ಅವ್ರಿಗೆ ಎರಡು ಮೂರು ಸರಿ ಕಳಿಸಿದ್ರು. ಯಾಕಂದರೆ ಈ ಎಮ್ ಆರ್ ಡಬ್ಲ್ಯೂ ಆಗಲಿ, we are W ಆಗಲಿ ಅಥವಾ you are W ಆಗಲಿ, ಈ ಎಲ್ಲ ಸಂಘಟನೆಯ ಏನು ಮುಖ್ಯಸ್ಥರಿದ್ದಾರೆ ಇವರ ಜೊತೆ ನಿರಂತರವಾದಂಥ ಸಂಪರ್ಕದಲ್ಲಿ ಇದ್ದೀನಿ ನಾನು. ಯಾಕಂದರೆ ಅವರ ಕಷ್ಟ ಸುಖ ಏನೇ ಇದ್ರೂ ಕೂಡ ಅವ್ರು ನಮ್ಮ ಹತ್ರ ಬಂದು ಹಂಚ್ಕೊಳ್ತಾರೆ. ಅವ್ರಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಸರ್ಕಾರದಿಂದ ಇಲಾಖೆಯಿಂದ ಸಹಾಯ ಮಾಡ್ತಾ ಇದ್ದೀವಿ. ಸೊ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಎರಡು ಮೂರು ಸಾರಿ ಇದನ್ನು ನಾವು ಫೈಲನ್ನು ಹಿಂದಿರುಗಿಸಿ ನಮ್ಮ ಇಲಾಖೆಗೆ ಕಳಿಸಿದಂಥ ಸಂದರ್ಭದಲ್ಲಿ
ಮಾನ್ಯ ಸಚಿವರೇ, ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಕಾರಣ ಕೊಟ್ಟಿದ್ದಾರೆ?
ಆ, ಇದು ಕನಿಷ್ಠ ವೇತನ ಈಗ ಸದ್ಯಕ್ಕೆ ನಾವು ಇವರನ್ನ ಒಳಗಡೆ ಇವ್ರನ್ನ ಒಳಪಡಿಸಿದ್ರೆ ಮುಂದೆ ನಾವು ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರಿಗೆ, ಆಶಾ ಕಾರ್ಯಕರ್ತರಿಗೆ ಮತ್ತು ಬಿಸಿ ಊಟ ಆ, ಏನು ಮಾಡ್ತಾರೆ, ತಯಾರು ಮಾಡ್ತಾರೆ ಅಂಥ ಕಾರ್ಯಕರ್ತರು ಇವರು ಎಲ್ಲರೂ ಕೂಡ ಈಗ ಪಶು ಸಖಿ ಅಂತ ಬಂದಿದ್ದಾರೆ, ಕೃಷಿ ಸಖಿ ಅಂತ ಬಂದಿದ್ದಾರೆ, ಇವ್ರು ಎಲ್ಲರಿಗೂ ಕೂಡ ನಾವು ಗೌರವಧನದ ನಿಯಮ ಆ, ನಿಯಮದ ಅಡಿಯಲ್ಲಿ ಇವ್ರನ್ನ ನೇಮಕಾತಿ ಸರ್ಕಾರ ಮಾಡಿಕೊಂಡಿರೋದ್ರಿಂದ ಇವರೆಲ್ಲರ ಬೇಡಿಕೆ ಕೂಡ ಕನಿಷ್ಠ ವೇತನಕ್ಕೆ ಒಳಪಡಿಸಿ ಅಂತ ಇದೆ ಸರ್. ಅದು ತಮ್ಮ ತಮಗೂ ಗೊ- ಎಲ್ಲ ಎಲ್ಲ ಎಮ್ ಎಲ್ ಎಗಳಿಗೂ ಗೊತ್ತು, ಎಲ್ಲರೂ. ಯಾಕಂದರೆ ನಾನು ಒಬ್ಬಳೇ ಅಲ್ಲ, ತ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಇವ್ರು ಕೆಲಸ ಮಾಡುವಂಥ ಸಂದರ್ಭದಲ್ಲಿ. ಸೊ ಅದಕ್ಕೆ ಕನಿಷ್ಠ ವೇತನ ಅಂತೂ ಆಗಲಿಲ್ಲ.
ಈಗ
ಬಟ್ ಒಂದು ಮಾತು ಸರ್, ಮೂರು
ಅಲ್ಲ, ಈಗ ಆ ಮಕ್ಕಳಿಗೆ ನಾವು ವಿಶೇಷ ಮಕ್ಕಳು ಅಂತ ಹೇಳ್ತೇವೆ.
ಹೌದು ಸರ್.
ಆ ಟೀಚರ್ಗಳನ್ನ ವಿಶೇಷ ಅಂತ ಪರಿಗಣಿಸಬೇಕಲ್ಲ, ಅವ್ರನ್ನ ಬೇರೆಯವ್ರ ಜೊತೆ ಅವ್ರು ಪರಿಗಣಿಸಾಗ್ತದಾ? ಅವ್ರು ಆ ಕೆಲಸ ಮಾಡಲಿಕ್ಕೆ ಯಾರು ಬರ್ತಾರೆ?
ಸರ್
ಭಾಳಷ್ಟು ಕಡಿಮೆ ಬಂದರು ತಾಳ್ಮೆಯಿಂದ ಇರಬೇಕು.
ಸರ್ ಇದು ಟೀಚರ್ಗಳಲ್ಲ ಸರ್, ಇದು we are W ಹಾಂ ಡೆಫಿನೆಟ್ಲಿ ಸರ್, ಎನ್ ಜಿ ಒಗಳ ಟೀಚರ್ಗಳ ಬಗ್ಗೆ ತಮ್ಮ ಕಾಳಜಿ ಗೊತ್ತು ಸರ್.
ನಮ್ಮ ಎನ್ ಜಿ ಒಸ್ಗೆ, ಎನ್ ಜಿ ಒಸ್
ತಾವೇ ಮೂರು ಸರಿ ಕರೆದು ತಮ್ಮ ಚೇಂಬರ್ನಲ್ಲಿ ಮೀಟಿಂಗನ್ನು ಮಾಡಿದ್ದೀರಾ, ಖಂಡಿತ ಸರ್.
ಈಗ ಯಾರು ಬರ್ತಾರಂತವರಿಗೆ?
ಸೊ ಮುಂಚೆ ಅಂತೂ ಆ ಟೀಚರ್ಗಳಿಗೆ ಸ್ಯಾಲ್ರಿ ಕೂಡ ಮೂರು ತಿಂಗಳಿಗೊಮ್ಮೆ ನಾಲ್ಕು ತಿಂಗಳಿಗೊಮ್ಮೆ ಕೊಡುವಂಥ ಒಂದು ವಿಧಾನ ಇತ್ತು ಸರ್. ಈಗ ತಾವು ಮೀಟಿಂಗ್ ಮಾಡಿದ್ಮೇಲೆ ನಾನೊಂದು ಸ್ವಲ್ಪ ಜಾಸ್ತಿ ಚುರುಕಾದ್ಮೇಲೆ ಈಗ ಮೂರು ತಿಂಗಳು ಮುಂಗಡವಾಗಿ ಅವ್ರಿಗೆ ಹಣ ಕೊಡುವಂಥ ಇದನ್ನು ನಾನು ಮಾಡಿದ್ದೀನಿ ಸರ್. ತಮ್ಮ ಕಾಳಜಿಗೆ ಕೂಡ ಅದಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಬಟ್ ಇದು ಕನಿಷ್ಠ ವೇತನ ಅಂತೂ ಆಗಲಿಲ್ಲ. ಬಟ್ ಈ ವರ್ಷ ಸರ್ ನಾವು ಆ, ಒಂದು ಸಾವಿರ ರೂಪಾಯಿಯನ್ನು ನಾವು ಜಾಸ್ತಿ ಮಾಡಿದ್ದೀವಿ. ಇದು ಇದರಿಂದ ಏನು ಹತ್ತು ಸಾವಿರ ಆ, ಬರ್ತಾ ಇರೋದು ಹನ್ನೊಂದು ಸಾವಿರ ಮತ್ತು ಹದಿನೈದು ಸಾವಿರ ಬರ್ತಾ ಇರೋದು ಹದಿನಾರು ಸಾವಿರ ಬರ್ತಾ ಇದೆ. ಸೊ ಇದನ್ನು ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ಸರ್.
ಒಂದು ಸಿ ಎಂ ಜೊತೆ ಒಂದು ಮೀಟಿಂಗ್ ಮಾಡಿ ಫೈನಾನ್ಸ್ ಕರೆಸಿ
ಸರ್
ಅಧ್ಯಕ್ಷರೇ, ಅಧ್ಯ.
ಸ್ಪೆಷಲ್ ಆಗಿ you should consider them.
ಆಗಲಿ.